ಜಗತ್ತಿನಾದ್ಯಂತ ಬಹುತೇಕ ಎಲ್ಲ ರಾಷ್ಟ್ರಗಳ ಮೇಲೂ ಪ್ರತಿ ಸುಂಕದ ಹೆಸರಿನಲ್ಲಿ ಎರ್ರಾಬಿರ್ರಿ ಟಾರಿಫ್ ಅನ್ನ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಘೋಷಣೆ ಮಾಡ್ತಿದ್ದಂತೆ ಷೇರುಪೇಟೆಗಳಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿತ್ತು. ಮಲ್ಟಿ ನ್ಯಾಷನಲ್ ಕಂಪನಿಗಳ ಷೇರು ಬೆಲೆಯು ಮುಗ್ಗರಿಸಿ ಬಿದ್ವು. ಬೇರೆ ಬೇರೆ ದೇಶಗಳಿಂದ ಆಮದಾಗುವ ವಸ್ತುಗಳ ಮೇಲೆ ಅವಲಂಬಿಸಿರೋ ಕಂಪನಿಗಳು ಕೂಡ ದುಪ್ಪಟ್ಟು ಹಣ ಕೊಡಬೇಕಾಗುತ್ತೆ ಅಂತ ಪ್ರೊಡಕ್ಷನ್ ಮಾಡೋದನ್ನೇ ನಿಲ್ಲಿಸಿದ್ವು. ಟ್ರಂಪ್ ಬಿಟ್ಟ ಟಾರಿಫ್ ಬಾಣವು ಸ್ವತಃ ಅಮೆರಿಕಕ್ಕೆ ತಿರುಗುಬಾಣ ಆಗ್ತಿರೋದು ಅರಿವಿಗೆ ಬಂದರೂ ಇದೆಲ್ಲವೂ ಅಲ್ಪಕಾಲದ ತಲ್ಲಣ ಅಷ್ಟೇ ಅಂತ ಅಮೆರಿಕನ್ನರನ್ನ ಟ್ರಂಪ್ ಸಮಾಧಾನ ಪಡಿಸಿದ್ರು. ಆದರೆ ಆರ್ಥಿಕ ತಜ್ಞರು, ಹೂಡಿಕೆದಾರರು ಟ್ರಂಪ್ ಕ್ರಮಗಳನ್ನ ಕಟುವಾಗಿ ಟೀಕಿಸಿದ್ರು. ಅದರಲ್ಲಿ ಅಮೆರಿಕದ ಕೇಂದ್ರ ಬ್ಯಾಂಕ್ ಫೆಡರಲ್ ರಿಸರ್ವ್ನ ಮುಖ್ಯಸ್ಥರು ಒಬ್ಬರು. ತಮ್ಮ ಕ್ರಮಗಳನ್ನ ವಿರೋಧಿಸಿರುವ ಜೆರೋಮ್ ಪೊವೆಲ್ ಮೇಲೆ ಟ್ರಂಪ್ ಕೆಂಡ ಕಾರ್ತಾ ಇದ್ದು, ಈಗ ಟ್ರಂಪ್ ಕಣ್ಣು ಫೆಡರಲ್ ರಿಸರ್ವ್ನ ಮೇಲೆ ಬಿದ್ದಿದೆ. ಕೇಂದ್ರ ಬ್ಯಾಂಕ್ನ ಸ್ವಾಯತ್ತತೆ ಮೇಲೆ ಟ್ರಂಪ್ ಕಣ್ಣು. ಫೆಡರಲ್ ರಿಸರ್ವ್ನ ಅಧ್ಯಕ್ಷರನ್ನೇ ಕೆಳಗಿಳಿಸೋಕೆ ಪ್ಲಾನ್. ಟ್ರಂಪ್ ಎಂತಹದ್ದೇ ನಿರ್ಧಾರಗಳನ್ನು ತೆಗೆದುಕೊಂಡ್ರೂ ಜಿ ಹುಕುಂ ಅನ್ನಲೇಬೇಕು. ಯಾರಾದರೂ ಅವರ ವಿರುದ್ಧ ದನಿ ಎತ್ತಿದ್ರೆ ಅಲ್ಲಿಗೆ ಅವರು ಟಾರ್ಗೆಟ್ ಆದಂತೆಯೇ. ಇದು ಜನರು, ದೇಶ, ಸಂಸ್ಥೆಗಳು ಎಲ್ಲರಿಗೂ ಎಲ್ಲದಕ್ಕೂ ಅನ್ವಯ. ಈಗ ಅಮೆರಿಕ ಫೆಡರಲ್ ರಿಸರ್ವ್ನ ಅಧ್ಯಕ್ಷರನ್ನೇ ಸ್ಥಾನದಿಂದ ಕಿತ್ತೊಗೆಯುವ ಮಾತುಗಳನ್ನು ಟ್ರಂಪ್ ಆಡಿದ್ದಾರೆ. ಈಗಾಗಲೇ ಯೂನಿವರ್ಸಿಟಿಗಳು, ಶಿಕ್ಷಣ ಇಲಾಖೆ ಸೇರಿದಂತೆ ಸರ್ಕಾರದ ಹಲವು ಇಲಾಖೆಗಳಿಗೆ ಭರ್ಜರಿ ಸರ್ಜರಿಯನ್ನೇ ನಡೆಸಿರುವ ಟ್ರಂಪ್ ಆಡಳಿತವು ಫೆಡರಲ್ ರಿಸರ್ವ್ನ ಸ್ವಾಯತ್ತತೆಯ ಮೇಲೆ ಕಣ್ಣಿಟ್ಟಿದೆ. ರಾಜಕೀಯ, ಸರ್ಕಾರದ ಅಧಿಕಾರಗಳಿಂದ ಸ್ವತಂತ್ರವಾಗಿ ಉಳಿದಿರುವ ಫೆಡರಲ್ ರಿಸರ್ವ್ ಮೇಲೆ ನಿಯಂತ್ರಣ ಸಾಧಿಸೋಕೆ ಟ್ರಂಪ್ ಪ್ರಯತ್ನ ನಡೆಸಿದ್ದಾರೆ. ಈಗಾಗಲೇ ಚೀನಾ ಜೊತೆಗಿನ ಸುಂಕ ಸಮರ ಹಾಗೂ ಆಮದು ಸುಂಕ ಹೇರಿಕೆಯಿಂದಾಗಿ ಹಣಕಾಸು ಮಾರುಕಟ್ಟೆಗಳಲ್ಲಿ ತಲ್ಲಣ ಉಂಟಾಗಿದೆ. ಇನ್ನು ದೇಶದಲ್ಲಿ ಬ್ಯಾಂಕ್ಗಳ ಬಡ್ಡಿ ದರಗಳು, ಆರ್ಥಿಕ ಬೆಳವಣಿಗೆ ಹಾಗೂ ಹಣಕಾಸು ದುಬ್ಬರದ ನಿರ್ವಹಣೆ ಮಾಡುವ ಫೆಡರಲ್ ರಿಸರ್ವ್ ಕೂಡ ಟ್ರಂಪ್ ಪ್ರಭಾವಕ್ಕೆ ಒಳಗಾದರೆ ಮುಂದಿನ ಅಪಾಯಗಳು ಊಹೆಗೂ ಮೀರಿದ್ದು ಅನ್ನೋದು ಆರ್ಥಿಕ ತಜ್ಞರ ಆತಂಕ. ಫೆಡರಲ್ ರಿಸರ್ವ್ನ ಅಧ್ಯಕ್ಷ ಜೆರೋಮ್ ಪೊವೆಲ್ ಬಡ್ಡಿದರಗಳನ್ನು ದೊಡ್ಡ ಮಟ್ಟದಲ್ಲಿ ಕಡಿತ ಮಾಡ್ತಿಲ್ಲ ಅಂತ ಆರೋಪಿಸಿರುವ ಟ್ರಂಪ್, ಅವರ ಕೆಲಸಗಳು ನನಗೆ ತೃಪ್ತಿ ಕೊಟ್ಟಿಲ್ಲ. ನಾನು ಮನಸ್ಸು ಮಾಡಿದರೆ ಅವರು ಬಹಳ ಬೇಗನೆ ಸ್ಥಾನವನ್ನು ಬಿಟ್ಟು ಹೋಗಬೇಕಾಗುತ್ತೆ. ನನಗೆ ಆ ಅಧಿಕಾರ ಇದೆ ಅಂತ ಹೇಳಿದ್ದಾರೆ. ಆದರೆ ಸ್ವತಂತ್ರ ಸಂಸ್ಥೆಯಾಗಿರುವ ಅಮೆರಿಕದ ಕೇಂದ್ರ ಬ್ಯಾಂಕ್ನಲ್ಲಿ ಸರ್ಕಾರವು ಮಧ್ಯಪ್ರವೇಶಿಸಿ ಅದರ ಅಧ್ಯಕ್ಷರನ್ನ ತೆಗೆದುಹಾಕೋದು ಸುಲಭದ ಮಾತಲ್ಲ. ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಸ್ಥಾಪನೆಯಾದ ಫೆಡರಲ್ ರಿಸರ್ವ್ ಇಡೀ ಅಮೆರಿಕದ ಆರ್ಥಿಕ ವ್ಯವಸ್ಥೆಯನ್ನ ನಿಯಂತ್ರಿಸುತ್ತದೆ. ಆರ್ಥಿಕತೆಯಲ್ಲಿ ಉಂಟಾಗುವ ಏರಿಳಿತದ ಮೇಲೆ ನಿಗಾ ಇಟ್ಟು ಅದಕ್ಕೆ ತಕ್ಕಂತೆ ಬಡ್ಡಿ ದರವನ್ನು ಹೆಚ್ಚಿಸುವುದು ಅಥವಾ ಕಡಿತಗೊಳಿಸುವ ಕ್ರಮವನ್ನ ಫೆಡರಲ್ ರಿಸರ್ವ್ ತೆಗೆದುಕೊಳ್ಳುತ್ತೆ. ಆರ್ಥಿಕತೆಯಲ್ಲಿ ಚೇತರಿಕೆ ಕಾಣದೆ ಜನರು ಹಣವನ್ನ ಖರ್ಚು ಮಾಡದ ಪರಿಸ್ಥಿತಿ ಬಂದ್ರೆ ಆಗ ಬಡ್ಡಿ ದರವನ್ನ ಕಡಿಮೆ ಮಾಡಲಾಗುತ್ತೆ. ಕಡಿಮೆ ಬಡ್ಡಿಗೆ ಹಣ ಸಿಗೋದ್ರಿಂದ ಸಾಲ ತೆಗೆದುಕೊಳ್ಳುವುದು ಹಾಗೂ ಹೆಚ್ಚು ಖರ್ಚು ಮಾಡೋದು ಜಾಸ್ತಿ ಆಗುತ್ತೆ. ಅದರಿಂದ ವಸ್ತುಗಳಿಗೆ ಡಿಮ್ಯಾಂಡ್ ಸೃಷ್ಟಿಯಾಗುತ್ತೆ, ಹಾಗೆ ಜನರಿಗೆ ಉದ್ಯೋಗವೂ ಸೃಷ್ಟಿಯಾಗುತ್ತೆ.
ಆದರೆ ಹಣದುಬ್ಬರ ಹೆಚ್ಚಾಗಿ ವಸ್ತುಗಳ ಬೆಲೆಯಲ್ಲಿ ಭಾರಿ ಏರಿಕೆ ಉಂಟಾಗುತ್ತಿದ್ರೆ ಆಗ ಬಡ್ಡಿದರವನ್ನ ಹೆಚ್ಚಿಸುವ ನಿರ್ಧಾರಕ್ಕೆ ಕೇಂದ್ರ ಬ್ಯಾಂಕ್ ಬರುತ್ತೆ. ಹಣದುಬ್ಬರವನ್ನ ತಪ್ಪಿಸಬೇಕಾದ್ರೆ ಜನರು ಹಣವನ್ನ ಉಳಿಸುವುದಕ್ಕೆ ಒತ್ತು ಕೊಡಬೇಕಾಗುತ್ತೆ. ಬ್ಯಾಂಕ್ ಬಡ್ಡಿದರ ಹೆಚ್ಚಿಸಿದರೆ ಉಳಿತಾಯ ಮಾಡುವ ಹಣಕ್ಕೂ ಹೆಚ್ಚಿನ ಬಡ್ಡಿಯು ಜನರಿಗೆ ಸಿಗುತ್ತೆ. ಹಾಗೆ ಮನೆ, ವಾಹನಗಳ ಖರೀದಿ ಸೇರಿದಂತೆ ಖರ್ಚಿಗಾಗಿ ಮಾಡುವ ಸಾಲಗಳ ಮೇಲೂ ಬಡ್ಡಿ ಹೆಚ್ಚಾಗಿರೋದ್ರಿಂದ ಜನರಿಗೆ ಪಾವತಿಯ ಹೊರೆಯೂ ಹೆಚ್ಚುತ್ತೆ. ಆಗ ಜನರು ಖರ್ಚು ಮತ್ತು ಸಾಲ ಎರಡನ್ನ ಕಡಿಮೆ ಮಾಡಿಕೊಳ್ತಾರೆ. ಇದು ಹಣದುಬ್ಬರವನ್ನ ಕಡಿಮೆ ಮಾಡೋಕೆ ಸಹಕಾರಿಯಾದರೂ ಆರ್ಥಿಕತೆಗೆ ಪೆಟ್ಟು ಕೊಡುತ್ತೆ. ಹಾಗೆ ಉದ್ಯೋಗ ಕಡಿತ ಕೂಡ ಎದುರಾಗುತ್ತೆ. ಕೇಂದ್ರ ಬ್ಯಾಂಕ್ನ ಅಧ್ಯಕ್ಷರನ್ನ ತೆಗೆದು ಹಾಕಿದ್ರೆ ಏನಾಗುತ್ತೆ? ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ರಿಚರ್ಡ್ ನಿಕ್ಸನ್ ಅವರು ಅಮೆರಿಕ ಅಧ್ಯಕ್ಷೀಯ ಚುನಾವಣೆ ಹತ್ತಿರದಲ್ಲಿರುವಾಗಲೇ ಫೆಡರಲ್ ರಿಸರ್ವ್ ಮೇಲೆ ಒತ್ತಡ ಹಾಕಿ ಬಡ್ಡಿ ದರವನ್ನ ಕಡಿಮೆ ಮಾಡುವಂತೆ ಮಾಡಿದ್ರು. ಅಂದಿನ ಚುನಾವಣೆಯಲ್ಲಿ ಭರ್ಜರಿ ಗೆಲುವನ್ನು ಕೂಡ ಸಾಧಿಸಿದ್ರು. ಆದರೆ ದೇಶದ ಆರ್ಥಿಕತೆ ಹದಗೆಟ್ಟಿದ್ರಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಫೆಡರಲ್ ರಿಸರ್ವ್ನ ಅಧ್ಯಕ್ಷ ಪೌಲ್ ವೋಕರ್ ಅವರು ಬಡ್ಡಿ ದರವನ್ನ ಶೇಕಡ ಇಪ್ಪತ್ತಕ್ಕೆ ಏರಿಕೆ ಮಾಡಿದ್ರು. ಪ್ರಸ್ತುತ ಅಮೆರಿಕದ ಬಡ್ಡಿದರವು ಶೇಕಡ ನಾಲ್ಕು ಪಾಯಿಂಟ್ ಮೂರರಷ್ಟಿದೆ. ಆಗಿನ ಬಡ್ಡಿದರ ಏರಿಕೆಯಿಂದಾಗಿ ಆರ್ಥಿಕ ಹಿಂಜರಿತ ಉಂಟಾಯಿತು. ನಿರುದ್ಯೋಗ ಪ್ರಮಾಣದಲ್ಲೂ ಭಾರಿ ಏರಿಕೆ ಕಂಡುಬಂತು. ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಗಳು ನಡೆದವು. ಆದರೆ ಸುಮಾರು ಒಂದು ವರ್ಷ ವೋಕರ್ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳಲಿಲ್ಲ, ಬಡ್ಡಿ ದರ ಇಳಿಸಲಿಲ್ಲ. ಸಾವಿರದ ಒಂಬೈನೂರ ಎಂಬತ್ತರ ಮಧ್ಯಭಾಗದಲ್ಲಿ ಅಮೆರಿಕದ ಹಣದುಬ್ಬರ ದಿಢೀರನೆ ಒಂದು ಅಂಕಿಗೆ ಇಳಿಕೆಯಾಯಿತು. ಆರ್ಥಿಕತೆಯು ಮತ್ತೆ ಹಾದಿಗೆ ಮರಳಿತು. ವೋಕರ್ ತೆಗೆದುಕೊಂಡ ಕ್ರಮವು ಒಂದು ಉದಾಹರಣೆಯನ್ನ ಸೆಟ್ ಮಾಡಿತು. ಹಾಗೆ ಫೆಡರಲ್ ರಿಸರ್ವ್ ರಾಜಕಾರಣಿಗಳ ಮಾತು ಕೇಳೋಕ್ಕಿಂತಲೂ ಸ್ವತಂತ್ರವಾಗಿ ಉಳಿಯೋದು ಮುಖ್ಯ ಅನ್ನೋದು ಆಗ ಅರಿವಿಗೆ ಬಂದಿತ್ತು. ಅಕಸ್ಮಾತ್ ಪೊವೆಲ್ರನ್ನ ತೆಗೆಯಲು ಟ್ರಂಪ್ ಪ್ರಯತ್ನ ಮುಂದುವರಿಸಿದ್ರೆ ಷೇರುಪೇಟೆ ಹೂಡಿಕೆದಾರರು ತಮ್ಮ ಹೂಡಿಕೆಗಳನ್ನ ವಾಪಸ್ ಪಡಿತಾರೆ. ಆಗ ಷೇರುಪೇಟೆಯಲ್ಲಿ ಮಾರಾಟದ ಒತ್ತಡ ಉಂಟಾಗುತ್ತೆ ಹಾಗೂ ಸರ್ಕಾರಿ ಬಾಂಡ್ಗಳಲ್ಲಿ ಹೂಡಿಕೆ ಪ್ರಮಾಣ ಜಾಸ್ತಿ ಆಗುತ್ತೆ. ಅದರ ಬೆನ್ನಲ್ಲೇ ಸಾಲದ ಮೇಲಿನ ಬಡ್ಡಿದರಗಳು ಭಾರಿ ಏರಿಕೆ ಆಗುತ್ತೆ. ಹಣದುಬ್ಬರ ಹೆಚ್ಚಾದಾಗಲೆಲ್ಲ ಫೆಡರಲ್ ರಿಸರ್ವ್ ಅದಕ್ಕೆ ತಕ್ಕ ಕ್ರಮಗಳನ್ನು ಪೋಷಣೆ ಮಾಡಿ ನಿರ್ಧಾರವನ್ನ ಪ್ರಕಟಿಸುತ್ತೆ. ಆದರೆ ರಾಜಕಾರಣವು ಇದರೊಂದಿಗೆ ಬೆರೆತರೆ ಆಗ ಕೇಂದ್ರ ಬ್ಯಾಂಕ್ನ ನಿರ್ಧಾರದಲ್ಲೂ ಕೂಡ ಬದಲಾವಣೆಯಾಗುತ್ತೆ. ಅಮೆರಿಕದ ಅಧ್ಯಕ್ಷರೇ ಫೆಡರಲ್ ರಿಸರ್ವ್ನ ಅಧ್ಯಕ್ಷರನ್ನ ಆಯ್ಕೆ ಮಾಡುತ್ತಾರೆ. ಅದಕ್ಕೆ ಸಂಸತ್ತಿನಲ್ಲೂ ಕೂಡ ಅನುಮೋದನೆ ಸಿಗಬೇಕಾಗುತ್ತೆ. ಹಾಗೆ ಫೆಡರಲ್ ರಿಸರ್ವ್ನ ಆಡಳಿತ ಮಂಡಳಿಗೆ ಇತರೆ ಆರು ಸದಸ್ಯರನ್ನ ಅಮೆರಿಕದ ಅಧ್ಯಕ್ಷರೇ ಆಯ್ಕೆ ಮಾಡ್ತಾರೆ. ಅವರು ಹದಿನಾಲ್ಕು ವರ್ಷಗಳವರೆಗೂ ಕೂಡ ಫೆಡ್ನ ಸದಸ್ಯರಾಗಿ ಮುಂದುವರಿಯಬಹುದು. ಹಾಗೆ ಸದಸ್ಯರಾಗಿದ್ದ ಪೋವೆಲ್ ಎರಡ್ ಸಾವಿರದ ಹದಿನೇಳರಲ್ಲಿ ಫೆಡರಲ್ ರಿಸರ್ವ್ನ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡ್ರು. ಪೊವೆಲ್ರನ್ನ ಕಿತ್ತು ಹಾಕುವ ಪೂರ್ಣ ಅಧಿಕಾರ ಟ್ರಂಪ್ಗೆ ಇಲ್ಲ ಅನ್ನೋದು ತಜ್ಞರ ಅಭಿಪ್ರಾಯ. ಆದರೆ ಟ್ರಂಪ್ ಅವರನ್ನ ಸ್ಥಾನದಿಂದ ವಜಾಗೊಳಿಸಿದರೆ ಅಂತಿಮವಾಗಿ ಈ ವಿಚಾರವು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರುತ್ತೆ. ಅದರ ಜೊತೆಗೆ ಅಮೆರಿಕದ ಷೇರುಪೇಟೆಗಳಲ್ಲಿ ಮತ್ತೊಂದು ಸುತ್ತಿನ ಅಲ್ಲೋಲ ಕಲ್ಲೋಲ ಅಂತೂ ಕಟ್ಟಿಟ್ಟ ಬುತ್ತಿ.